Hello guys, welcome back to my YouTube channel. ಇವತ್ತು ಕೂಡ ಒಂದು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ I hope ನೀವೆಲ್ಲರೂ ನಮ್ಮ ಫ್ಯಾಮಿಲಿ ವ್ಲಾಗ್ಸ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ. ಇವತ್ತು ನಮ್ಮೆಲ್ಲರೂ ದಿನ, ನನ್ನ ದಿನ ಹೇಗಿರುತ್ತೆ ಅಂದ್ಬಿಟ್ಟು ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಯಾ ಗೈಸ್, ಆ್ಯಂಡ್ ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ನೈಟೆಲ್ಲನೂ. ಮೇ ಬಿ ಇವತ್ತು ಮಶ್ರೂಮ್ ಚೆನ್ನಾಗಿ ಸಿಗ್ಬೋದು ಅಂತ ಅನಿಸುತ್ತೆ ಹೊಲ್ದ ಹತ್ರ ಹೋದರೆ. ನೋಡೋಣ, ನಮ್ಮಪ್ಪ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಿಕ್ಕಿದ್ರೆ ಚೆನ್ನಾಗಿ ತಿನ್ನೋದು ಇವತ್ತು ಕೂಡ ಅಷ್ಟೇ. Welcome back to my YouTube channel. ಮೂರಕ್ಕೆ ಫುಲ್ಲು ಮಳೆ. ನಮ್ಮಮ್ಮ ಅಂಗಡಿಗೆ ಹೋಗಿದ್ರು. ಏನಮ್ಮ, ಬೆಳಗ್ಗೆ ಅಂಗಡಿಗೆ ಹೋಗಿದ್ಯಾ? ನಮ್ಮ ಮದ್ವೆಲಿ ತಗೊಂಡಿದ್ದು ಛತ್ರಿ ಇದು.
15 ರೂಪಾಯಿ.
ನಿನಗೆ ಹಿಂಗೆ ಛತ್ರಿ ಹಿಡ್ಕೊಂಡು ಅಂಗಡಿಗೆ ಹೋಗೋಕ್ಕೂ ನಾಚಿಕೆ ಆಗುತ್ತಲ್ಲ. ಒಂದು ಛತ್ರಿ ಹಿಡ್ಕೊಂಡು ಹೋಗೋಕ್ಕೂ ನಾಚಿಕೆ ನಿನಗೆ. ಏನಾರ ತಗೊಬಂದೈತೆ. ಚೆನ್ನಾಗಿ ಕಾಣ್ತೀಯಲ್ಲ ಛತ್ರಿ ಹಿಡ್ಕೊಂಡು. ನಾವು ಮದ್ವೆಗೆ ತಗೊಂಡಿದ್ದಲ್ವೇ, ಏನಕ್ಕೂ ಯೂಸ್ ಆಗಲಿಲ್ಲ, ಸುಮ್ಮನೆ ತಗೊಂಡಿದ್ದಿದ್ದು.
ನೋಡು, 30 30 ರೂಪಾಯಿ ತಗೊಂಡಿದ್ದೆ. ಹ್ಞೂ.
ಇವ್ರು ಯೂಸೇ ಮಾಡಿಲ್ಲ ಗಂಡನ welcome ಮಾಡುವಾಗ.
30 30 ರೂಪಾಯಿ ಅರ್ಧ ಕೆಜಿ ಬೆಲ್ಲ.
ಹಾಂ.
ಅರ್ಧ ಕೆಜಿ ಬೆಲ್ಲ 60 ರೂಪಾಯಿ ಅಲ್ಲ, 30.
ಹ್ಞೂ, ರೇಟ್ ಹೇಳಲ್ಲನು.
ಹ್ಞೂ, ನೋಡು, 5 ರೂಪಾಯಿಗೆ ಇಷ್ಟೇನು ಬರೋದು?
ಹ್ಞೂ, ಇನ್ನು ಎಷ್ಟು ಕೊಡ್ತಾರೆ? ಪಾರ್ಲೆಜಿ ಬಿಸ್ಕೆಟ್ ನಮ್ಮ ಜ್ಯೋತಿಗೆ
ಹ್ಞೂ.
2 ರೂಪಾಯಿ ಅನ್ಕಂಡೆ.
ನಾನು ಅವತ್ತು 5 ರೂಪಾಯಿ ದೊಡ್ಡ ತಂದಿದ್ದಲ್ಲ ಜಾಸ್ತಿ.
ಅದು 10 ರೂಪಾಯಿ, ಇದು 5 ರೂಪಾಯಿ.
ಜಾಸ್ತಿ ಆಯ್ತು ಸಾಕು.
ಯಾಕೆ ತಲೆ ಮಸಿತಿದ್ಯಾ?
ಮೋಸ ಉಂಡಲ್ವ ಅಂತಾಗೈತಿ.
ಅದಕ್ಕೆ ಒಂತಾಗೆ ಇಕ್ಕ ಸಂಸಾರ ಮಾಡಬೇಕು.
ಹ್ಞೂ.
ಎಲ್ಲ ಅಲ್ಲಿಕ್ಕದು, ಇಲ್ಲೇನು ಇಲ್ದಂಗೆ.
ಉಗುರು ಕಟ್ ಮಾಡ್ಕೊಂಡಿದ್ದೆ.
ಇಲ್ಲ, ಯಾಕೆ ಹಂಗೆ ಅವಲ್ಲ, ಕಟ್ ಮಾಡಬೇಕು. ನಮ್ಮ ಮನೇಲಿ ಇವತ್ತು ಮೊಸಪ್ಪು ಮುದ್ದೆ ಮಸಿ. ನಮ್ಮ ಮನೇಲಿ ಎಲ್ಲ ಐಟಮ್ ಹೊಲ್ದ ಹತ್ರ ಇದ್ದಾವೆ, ಇಲ್ಲೇನು ಅಷ್ಟೊಂದಿಲ್ಲ. ಇವರು ಡೈಲಿ ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ಇರ್ತಾರೆ. ನಾವು ಬಂದಾಗ ಇಲ್ಲ, ಯಾವಾಗ ಹಬ್ಬದ ಟೈಮಲ್ಲಿ ಮಾತ್ರನೇ ಊರಿನ ಮನೆಗೆ ಬರೋದು. ಅದೇನಮ್ಮ?
ಹ್ಞೂ.
ಇಲ್ಲಿಷ್ಟನಾ ಹೊಲ್ತಾಗ ಇಷ್ಟನಾ ನಿಂಗೆ?
ಇಲ್ಲ, ಅಲ್ಲಿ ಕೂಡ ಇಷ್ಟ.
ಜಾಸ್ತಿ ಅಲ್ಲಿಷ್ಟ.
ಇಲ್ಲೇ ಇಷ್ಟ.
ಕುಕ್ಕರ್ಗಳು ಅಲ್ಲೇ ಇರ್ತವೆ. ಇವ್ರಿಗೆ ಅದಕ್ಕೆ ಏನೋ ಒಂದು ಐಟಮ್ ಕೊಡ್ಸೋಕ್ಕಾಗಲ್ಲ. ಮನೇಲಿ ಫ್ರಿಡ್ಜ್ ಮೇಯ್ನ್ ಬೇಕು. ಫ್ರಿಡ್ಜ್ ತಗೊಳ್ಳೋಣ ಅಂತಂದರೆ ಇಲ್ಲಿ ಸುಮ್ಮನೆ ಇರುತ್ತೆ. ಇವ್ರು ಯಾವಾಗಲೂ ಬರೋದು.
ಜನ ಕೇಳಮ್ಮ.
ನಮ್ಮ ಮನೆಗೆ ಅದಕ್ಕೆ ಏನು ಐಟಮು ಕೊಡ್ಸೋಕೆ ಬೇಜಾರು. ಕೊಡ್ಸಿದ್ರೆ ಇಲ್ಲಿಗೂ ಕೊಡಿಸ್ಬೇಕು, ಎರಡೆರಡು ಕೊಡಿಸ್ಬೇಕು.
ಎರಡು ಪಾತ್ರೆಗಳು ಬೇಕು.
ಇಲ್ಲಿಗೂ ಕೊಡಿಸ್ಬೇಕು, ಹೊಲ್ದ ಹತ್ರನೂ ಕೊಡಿಸ್ಬೇಕು. ಏನಮ್ಮ ಬದುಕು?
ಹೇಳಪ್ಪ.
ಉಂಡಿದ್ದೀವಿ ಕೂಕೊಂಡಿದ್ದೀವಿ.
ಹೆಂಗ್ ಟೈಮ್ ಪಾಸ್ ಮಾಡ್ತೀರಾ ಇಲ್ಲಿ?
ಏನಾಗ್ತೈತೆ ನಮಗೇನು ಆಗಲ್ಲ, ನಮಗೆ ರೂಢಿ ಆಗೈತೆ.
ಬೇಜಾರಾಗ್ಬೇಕಂದ್ರೆ?
ಏನು ನಮಗೇನು ಬೇಜಾರಾಗಲ್ಲ, ದೇವರನ್ನೇ ಬೇಜಾರಾಗಲ್ಲ ನಮಗೆ.
ಹ್ಞೂ
ಯಾರು ಮಾತಾಡ ಇವಾಗ ಯಾರು ಮಾತಾಡ್ಕೊಂಡು ಹೋದ್ರೆ ಒಂದು ಮಾತು ಅಂತಾರೆ, ಯಾಕಮ್ಮ ನಮ್ಮಂತ ಇದೆ ಯಾರು ಅಂಬಲ್ವಾ?
ಹ್ಞೂ ಅದೇ ಆ ಮನೆ ಈ ಮನೆ ಎರಡೇ ಮನೆ.
ಓ ನೀವಿದ್ದರೆ ಅಷ್ಟೇ, ನಿಮ್ಮ ಕೆಲಸದ ಮ್ಯಾಲಕ್ಕೆ ಹೋಗಿ ಮನೆ ಕಾಣ್ತದೆ ಒಂದೊಂದು.
ನಾವಿದ್ರೆ ನಮ್ಮ ಮನೆ, ಇಲ್ಲಾಂದ್ರೆ ಇದೇ ಮನೆ. ಹ್ಞೂ ಆದ್ರೂ ಸ್ವಲ್ಪ ಟೈಮ್ ಹೋಗೋದು ಗೊತ್ತಾಗಲ್ಲಲ್ವ ಇವಾಗ.
ಮನೆಗೆ ಅದೇ ಸುಮ್ಮನೆ ಫ್ಯಾನ್ ಹಾಕೊಂಡು
ಹ್ಞೂ
ಮೂರ್ನಾಲ್ಕು ಏನಿಲ್ಲ ಹೇಳೆ, ಎಲ್ಲಿಗೆ ಹೋಗಿದ್ದಿ ಕರ್ಗಾಗಕ್ಕೆ?
ಕರ್ಗಾಗಿದ್ದೀನಿ ನಾನು.
ಏನಾ?
ಈರುಳ್ಳಿ ತಿಂದೆ ನೀನು,
ಹ್ಞೂ ಹುಣ್ಸೆಪ್ಕೆ
ಅದಕ್ಕೆ ಈರುಳ್ಳಿ ವಾಸನೆ ಬರ್ತಾಯಿತ್ತು.
ಹುಣ್ಸೆಪ್ಕೆ
ನಮ್ಮ ಅಜ್ಜಿ ಬರ್ತಾರೆ ನಾಳೆಗೆ.
ತುಂಬ ತಗೊಂಡು ಬಾ ಅಂತ.
ತಿಂಬತ್ತು ತಗೊಂಡು, ತಿಂಬತ್ತು ತಗೊಂಡು.
ಹ್ಞೂ ಹ್ಞೂ
ಹ್ಞೂ ಅಣ್ಣ ತರ್ತಾರೆ. ಬೇಜಾರು ಅವ್ರಿಲ್ಲ ಅಂದರೆ.
ಹ್ಞೂ ನಿಂಗೆ ಬೇಜಾರ ರೂಢಿ ಆಗುತ್ತಲ್ಲ.
ನೀನು ನೀನು ನೀವೇ ನಮ್ಮ ಜೊತೆಗಿರ್ತೀರ ಅವಾಗ.
ನೀನು ಹೋಗಿರಮ್ಮ ತಾಯಿ, ಸಂತೋಷವಾಗಿ ಚೆನ್ನಾಗಿ.
ಅಮ್ಮಲ್ಲಿ ಬಟ್ಟೆ ಒಗಿತಾ ಇತ್ತು ನೋಡು.
ಹ್ಞೂ ತಿಂದಂಗೆ ನೋಡು ನಾವು
ನಾವು ಬಂದಾಗಿಂದ ನಾವು ಅಮ್ಮಂದು
ಬಟ್ಟೆ
ಬರೀ ಬಟ್ಟೆ ಹಿಂಡೋದು. ಅದೆಷ್ಟು ಬೈಕ್ ಅಂತೋ, ಇವ್ರು ಬಂದಾಗಿಂದ ಬರೀ ಬಟ್ಟೆ ಒಗೆಯೋದೇ ಆಯಿತು ಅಂತ.
ಬರೀ ಬೈಕೊಂತಾಳೆ, ಬೆಳಗ್ಗೆ ಬೈಕೊಂತಾಳೆ, ಯಾಕೆ ಬೈಕೊಂತಾಳೆ?
ಹ್ಞೂ ಅದೇ.
ಮತ್ತೆ ಇನ್ನು ಯಾವಾಗ ಬೆಳೆ ಹಾಕೋದು?
ಯಾರು
ನಾನು
ಒಬ್ಬಟ್ಟು ಮಾಡ್ತೀವಿ ನಾವು ಇವತ್ತು. ಒಬ್ಬಟ್ಟು ತಿನ್ನಂಗಾಗೈತೆ. ನಾವು ಅಮ್ಮಂತ ಒಬ್ಬಟ್ಟು ಮಾಡಿಸ್ಕೊಂಡು ತಿಂತೀನಿ.
ತಿನ್ನು
ಇವಾಗ ಹಾಕ್ತೀವಿ.
ಇವಾಗ ಹಾಕು.
ಇವಾಗ ಇಷ್ಟೊತ್ತು ಬಟ್ಟೆ ಒಗೆದೈತೆ, ಇವಾಗ ಒಬ್ಬಟ್ಟು ಮಾಡಮ್ಮ ಅಂತಂದ್ರೆ ಅಷ್ಟೇ. ಇಲ್ಲ ಏನು ಅನ್ನಲ್ಲ ಅಲ್ಲೇನತ್ತೆ ಪಪ್ಪಚ್ಚಿ.
ಹ್ಞೂ
ಏನು ಕೇಳಿರೋ ಮಾಡ್ಕೊಡ್ತೈತಿ, ಏನು ಮಾಡ್ಸಿಲ್ಲ. ಬರೀ ಬಂದಾಗಿಂದ ಊಟ ಮಾಡೋದು, ಓಡಾಡೋದು.
ಒಂದು ಬದುಕು ಮಾಡಿಲ್ವೇ ನೀನು?
ಬಂದಾಗಿಂದ ಒಂದು ಕೆಲಸ ನಾನು ಮಾಡಿಲ್ಲ.
ಹೇಳಿ ಕರ್ಕೊಂಡಲ್ಲ ಅಂತ ಅದಕ್ಕೆ ಅಲ್ವೇ ನೀನು?
ನಾವು ಅಮ್ಮ ಹಂಗೆ ಕರ್ಸಿರೋದೇ ಅದಕ್ಕೆ.
ಹಾಂ
ಬೆಂಗಳೂರಾಗ ಯಾವಾಗೂ ನಾನೇ ಕೆಲಸ ಮಾಡ್ತೀನಿ ಮನೆಯದೆಲ್ಲನೂ ಅಂತ, ಫ್ರೀಯಾಗಿ ಕುತ್ಕ ಒಂದು ವಾರ ತಿನ್ಕೊಂಡು ಅಂತ ಕರ್ಕೊಬಂದವ್ರೆ.
ಹ್ಞೂ ನೋಡಿ ನಿಜವಂತೆ. ಹಾಂ
ಆದರೂ ಕುತ್ಕೊಳಕ್ಕಾಗಲ್ಲಪ್ಪ ಸುಮ್ಮನೆ. ಎಲ್ಲರೂ ಹಂಗೆ ಅಂತಾರೆ. ಏನು ಪುಣ್ಯ ಮಾಡಿದೀವಂತೆ, ಪುಣ್ಯ ಮಾಡಿದೀವಿ ನಾವು ಅಮ್ಮನ ಪಡೆಯೋಕೆ.
ಇನ್ನೇನು ಅಂತ
ನಾವು ಅಮ್ಮ ನಮ್ಮ ಹಪ್ಳ. ಅಮ್ಮ ಅಮ್ಮ ವಿಷ ವಿಷ ಹಪ್ಳ ಇವಾಗ ಚೆನ್ನಾಗವ ಸ್ವಲ್ಪ. ಕರ್ಬೇವಿನ ಸೊಪ್ಪು ಇನ್ನೂ ಸ್ವಲ್ಪ ಹಾಕ್ಬೇಕಿತ್ತು.
ಜಾಸ್ತಿ ಹಾಕಿರೋದಕ್ಕೆ
ಅವು ಹಪ್ಳ ತುಂಬ ಬರೀ ಕರ್ಬೇವಿನ ಸೊಪ್ಪೆ ಅವೆ.
ಒಳ್ಳೇದು ಹೇಳಿ ಕರ್ಬೇವಿನ ಸೊಪ್ಪು ತಿಂದೆ.
ಕಡಿಮೆ ಅಂದ್ರೆ ಮಾಡ್ತಿರೋದು ಒಬ್ಬಟ್ಟು. ಬೈಕ್ ಅಂತೀಯನ ನೀನು?
ಯಾಕೆ?
ಕೇಳಿದ್ದೆಲ್ಲ ಮಾಡ್ಕೊಡ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬಟ್ಟೆ ಒಗೆಯೋದಕ್ಕೆ?
ಯಾಕೆ ಬೇಕಂತ ನೀನು ಪ್ರೆಗ್ನೆಂಟ್ ಅಲ್ವೇ
ಹ್ಞೂ
ಮಾಡಿಕೊಡೋದು.
ನಕ್ಕೊಂಡು ಮಾತಾಡಮ್ಮ, ಯಾಕೆ ಹಂಗೆ ಮಾತಾಡ್ತೀಯ?
ಕಾಯಲ್ಗೆ ಹಾಕನಲ್ಲ ಬೆಲ್ಲ.
ಹೆಂಗನ ಮಾಡು ನನಗೆ. ಹ್ಞೂ, ಕಾಯಲ್ಗೂ ಬೆಲ್ಲ ಹಾಕ್ತಾರಲ್ಲ. ಅಲ್ಲ, ನನಗೆ ಒಂದೆರಡು ಒಬ್ಬಟ್ಟು ಕಾಯಲು.
ಸಕ್ಕರೆ. ಎಲ್ಲಿಗೆ ಹೋಗ್ತಾ ಇರೋದು ರಂಗಮ್ಮ?
ಸಂತೆಗೆ ಹೋಗ್ತೈತೆ ಇವತ್ತು, ಗುರುವಾರ ಸಂತೆ, ಶುಕ್ರವಾರ.
ಇನ್ನೂ 3 ಗಂಟೆ ಬಸ್ಗೆ ಹೋಯ್ದ್ರೆ ಕಡಿಮೆ ಸಿಗೋದು.
ನಾನು ಏನಾನ ತರ್ಸ್ಕೊಂಡ್ಲಾ?
ಓ, ಏನು ಬೇಡ ಹೇಳು, ಏನು ಚೆನ್ನಾಗಿರುತ್ತಲ್ಲ.
ಫ್ರೂಟ್ಸ್ ಏನಾದ್ರು? ಅಲ್ಲಿ ಚೆನ್ನಾಗಿರಲ್ಲಂತೆ ಪುರ್ವಾರದಲ್ಲಿ. ಸಂತೆ ಅಲ್ವಾ, ಚೆನ್ನಾಗಿರುತ್ತೆ.
ಏನು ತೋರಿಸ್ಕೊಂಡು?
ಬಿಡಿ, ಏನು ಬೇಡ, ನಾಳೆ ರಂಜಿ ಬರುವಾಗ ತರ್ಸ್ಕೊಂತೀವಿ. ಬೇಜಾರಾಗುತ್ತಾ ಊರಲ್ಲಿ ನಿಂಗೆ?
ಯಾಕೆ ಬೇಜಾರಾಗ್ತದೆ? ಬರೀ ಮಾಡೋದು, ಉಂಬೋದು, ತೊಳೆಯೋದು, ಬಟ್ಟೆ.
ಇಲ್ಲಿ ಏನು ಗೊತ್ತಾ, ಟಿವಿನೂ ಇಲ್ಲ, ನೆಟ್ವರ್ಕ್ ಸಿಗಲ್ಲ ಅಷ್ಟೊಂದು.
ಇವು ಹೊಸವೇ ಬಟ್ಟೆ ನೀನು?
ನಮ್ಮ ಅಮ್ಮ ನಾನು ಯಾವ್ದು ಇಕ್ಕೊಂಡ್ರು ಹೊಸವ ಬಟ್ಟೆ, ಯಾವಾಗ ಸ್ನಾನ ಮಾಡ್ಕೊಂಡ್ರು ಬಟ್ಟಿಕ್ಕ, ಬಳೆ ಹಾಕ, ಹೂವು ಮುಡ್ಕ, ಜಡೆ ಅಣ್ಕ, ಈ ಥರ ಜಾಸ್ತಿ ಹೇಳ್ತಾನೆ ಇರ್ತಾರೆ.
ಹಾಕಿ ಹೋಗಿ ಇವಾಗ ಒಂದೆರಡು ಬಟ್ ಬಸ್ರಿ ಹೆಂಗಸ್ರು ಬಳೆ ತೊಟ್ಕೋಬೇಕು.
ಮತ್ತು ಒಡವೆಗಳು ಇಕ್ಕಬೇಕಂತೆ, ಉಂಗುರಗಳು, ವಾಲೆಗಳು.
ಬಾಣ್ತಿಗೆ ಯಾವ್ದು ಹಾಕ್ಯಂತ
ಯಾರು ಇಕ್ಕಳಲ್ಲಮ್ಮ, ಬಾಡಿ ಲೈಟ್ ವೆಯ್ಟಾಗಿದ್ದರೆ ಸಾಕು ಅನ್ನಿಸ್ತಿರುತ್ತೆ. ಅದಕ್ಕೆ ಇದೇನು ಹಳೇದೇ ಬಟ್ಟೆ, ಎಷ್ಟೊಂದು ದಿನ ಆಯ್ತು ತಗೊಂಡು, ಮದುವೆ ಟೈಮಲ್ಲಿ ತಗೊಂಡಿದ್ದು.
ಒಂದೊಂದು ಹಾಕಿ ಒಂದು ಹಸ್ರು ಬಳೆ ನೋಡೋಣ ಚೆನ್ನಾಗಿ.
ಈ ಥರ ಕಂಫರ್ಟಬಲ್ ಆಗಿರೋ ಹಾಕೋಬೇಕು ನನಗೆ ಈ ಟೈಮಲ್ಲಿ, ಸ್ವಲ್ಪ ಲೂಸ್ ಲೂಸು. ನಾವೆಲ್ಲ ಡೈಲಿ ವೇರ್ ಎಲ್ಲ ದೊಡ್ಡ ದೊಡ್ಡ ಸೈಜ್ ತಗೊಂಡಿರೋದು. ಈ ಥರ ಲೂಸ್ ಇದ್ದರೆ ಚೆನ್ನಾಗಿರುತ್ತೆ ಈ ಟೈಮಲ್ಲಿ. ನಾವು ಅಮ್ಮಂಗೆ ನೈಟಿ ಹಾಕೋಬೇಕಂತೆ.
ಹ್ಞೂ, ನೈಟಿ ಹಾಕ್ಯಂಡ್ರೆ ಲೋದಿಲ್ಲ.
ಬೇಡಪ್ಪ ನನಗೆ ಯಾವ ನೈಟಿನೂ, ಇವೇ ಸಾಕು. ಸಣ್ಣನೇ ಇದ್ದೀನಿ ನಾನು, ದಪ್ಪನೇ.
ಬಾಣ್ತೆಗೆ ಒಂದು ಎರಡು ತಗ ಹಾಕ್ಯಂಬ ಬಾಣಿಗೆ ತಂದು.
ಇವಾಗ ಇವಾಗ ಬರ್ತವೆ ಚೆನ್ನಾಗಿ ಕಾಟನ್ ನಾವು ತಗೋತೀನಿ, ಸರಿನಾ? ಬಾಣಿ ತಂದಾಗೆಲ್ಲ ನಮ್ಮಮ್ಮ ಇನ್ನೂ ಹೆಂಗೆ ಹೆಂಗೆ ಮಾಡುತ್ತೋ, ಎಷ್ಟು ಕೆಲಸ ಇರ್ತಾವೋ ಏನೋ ಪಾಪಚ್ಚಿ.
ಇರತ್ತೆ ಬೇಗ. ಹ್ಞೂ.
ಅದಕ್ಕೆ ಅಲ್ಲೇ ಇರ್ತೀನಿ ಹೇಳು.
ಒಂದು 3. ಹ್ಞೂ, ಅಲ್ಲಿದ್ರೆ ಯಾರು ಮಾಡಿರ್ತಾರೆ?
ಇಲ್ಲಿ ಬಂದರೆ ನೀನು ಕಷ್ಟ ಆಗುತ್ತಲ್ವ?
ಹ್ಞೂ.
ಅಲ್ಲಿ ರಂಜಿ ಮಾಡಿಕ್ತಾರೆ.
ಹ್ಞೂ, ಮಾಡಿರ್ತಾರೆ.
ಆದರೂ ಆ ಟೈಮಲ್ಲಿ ಅಮ್ಮವ್ರ ಜೊತೆ ಇರಬೇಕು ಅನ್ಸುತ್ತಲ್ವ?
ಹ್ಞೂ.
ಇವಾಗಲೇ ಅನಿಸುತ್ತೆ ನನಗೆ ಅಲ್ಲಿ ಮಾಡ್ಕೊಂಡು ತಿಂದು ತಿಂದು ನಾವು ಅಮ್ಮರ ಮನೆಗೆ ಎಷ್ಟೊತ್ತಿಗೆ ಹೋಗ್ತೀನೋ ಅಂತ. ಆದರೂ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ಇದೇ ಫಸ್ಟ್ ಟೈಮ್ ಇರೋದು.
ಹ್ಞೂ.
ಇವಾಗ ಹೋದರೆ ಇನ್ನು ಯಾವಾಗಲೂ ಬರೋದು? ಅವಾಗ ಅವಾಗ ಬರ್ತಿರೋ, ಮಂತ್ಲಿ ಒಂದು ಸತಿ ಬರ್ತಿರೋ, ಒಂದೊಂದು ವಾರ ಇದ್ದು ಹೋಗ್ತಿರೋ ಅಂತ ಆದರೆ ನೋಡೋಣ, ಬರ್ಬೋದು.
ತಿರುಗ ಎಲೆಕ್ಷನ್ ಎಲೆಕ್ಷನಿಗೆ ಬರೋದು.
ಇಲ್ಲಿಗೆ ಬಂದರೆ ಪಾಪ ಅಲ್ಲಿ ರಂಜಿಗೆ ಊಟ ಇರಲ್ಲ, ತಿಂಡಿ ಇರಲ್ಲ, ಅವ್ರದ್ದು ಒಂದು ಸ್ವಲ್ಪ ಯೋಚನೆ ಇರುತ್ತೆ. ಇಲ್ಲಿ ನಾನೇನೋ ಚೆನ್ನಾಗಿ ತಿಂದ್ಕೊಂಡಿರ್ತೀನಿ,
ಹ್ಞೂ.
ಅವ್ರೇನು ಮಾಡ್ಕೊಂಡ್ರು ಅನ್ನೋದು. ನಮ್ಮಮ್ಮ ಬೆಂಗಳೂರಿಗೆ ಬಂದಾಗ ಒಂದು ವಾರ ಇರು ಅಂದರೂ ಇರಲಿಲ್ಲ, ನೀವು ಅಪ್ಪಂಗೆ ಅಡುಗೆ ಮಾಡಿ ಕರೀಲ್ಲ ಅಂತ ಬಂದುಬಿಡ್ತು. ಇವಾಗ ಆಲೆ ನನಗೆ ಇನ್ನೂ ಒಂದು ವಾರ ಇರು ಅಂತ ಐತೆ. ಹಂಗೆ ಅಲ್ವೇ? ನಮ್ಮನೆಯವ್ರಿಗೂ ಅಲ್ಲಿ ಯಾರು ಅಡುಗೆ ಮಾಡಿಕ್ತಾರೆ ನೋಡಿ ಹಿಂಗೆ.
ಅಲ್ಲಿರೋದು ಅದೇ.
ಹಲೋ.
ಎಲ್ಲೋಗಿದ್ದ ಇವತ್ತು? ಬಂದೇ ಇಲ್ಲ. ಅಪ್ಪಿ ತಲೆ ಬಸ್ಕಳ ಅಚ್ಚುಕಟ್ಟಾಗಿ ತಲೆ ಬಸ್ಕ ನೋಡಲ್ಲ. ಮಣ್ಣು ಎಷ್ಟೊಂದಾಯ್ತು. ಎಲ್ಲೋ ಎಲ್ಲೋ ಆಗಿದ್ದೆ ವೈಕಮಕ್ಕೆ. ಹಾ
ನೋಡ್ ಲೋಚು.
ನೋಡೋ ನಿನ್ನ ಕಾಲು ಏನೋ ಮಾಡಿದವನೇ.
ಮಾನೆ.
ಮನೆ ತೊಳಿತಿದ್ದೆನಾ? ಅಬ್ಬಾ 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 ಅಬ್ಬಾ. ಮನೆ ತೊಳೆಯೋದು ಬಿಟ್ಟು ಇವಾಗ ಕರ್ಕ ಬಂದ್ಲ ಇವಳು. ಅಪ್ಪಿ ಹೋಯ್ ಲೋಚು.
ನೋಡಪ್ಪಿ ನಿಮ್ಮ ಮಾಮಿ. ಕಕ್ಕ ಅವಳು.
ಇಬ್ರು ತೊಳಿತಿದ್ರ ನೀ ನಿಮ್ಮಕ್ಕ? ಲೋಚು ಚುರ್ಮುರಿ ತಿಂತೀಯ? ತಿಂತೀಯಾ? ಅಕ್ಕನ್ ಕೇಳು, ಅಕ್ಕ ಮಾಡೈತಂತೆ.
ಎಷ್ಟು ರೂಪಾಯಿ? ಫೋನ್ ಎಸ್ತ್ಯಾ ತೆಗೆದು.
ರಾತ್ರಿ ನೀನು ಓದಲ್ಲಪ್ಪಿ ಮನೆಗೆ.
ಇದು ಎಷ್ಟು ರೂಪಾಯಿ ಗೊತ್ತಾ? 40,000.
ಅವನ್ಗೇನ್ ಗೊತ್ತಾಗುತ್ತೆ
ಎಷ್ಟು ಹೇಳಿ 40,000 ಅಂತ?
ಲೋಚು?
ಬಾಯಿಲ್ಲ ಅವ ನೋಡಿ.
40,000 ಅಂದ್ರೆ ಎಷ್ಟು?
4 ರೂಪಾಯಿ.
ಹ್ಞೂ, ನೆನ್ನೆ ಇಕ್ಕಿರೋ ಬಟ್ಟೆ ಇದು. ಯಪ್ಪ ಯಪ್ಪ ಯಪ್ಪ.
ಅಪ್ಪಿ, ನೀ ಅಪ್ಪ ಇವತ್ತು ಇಲ್ಲೇ ಇತ್ತು. ನೀ ಅಪ್ಪ
ನೇಲ್ ಪಾಲಿಶ್ ಹಾಕಿದ್ಯಾ?
ನಮ್ಮಜ್ಜಿ ನಮ್ಮಜ್ಜಿ.
ನೇಲ್ ಪಾಲಿಶ್ ಹಾಕಿದ್ಯಲ್ಲ ಲೋಚು?
ಇದ್ಯಾರು ಹೇಳು, ಇದ್ಯಾರು ಹೇಳು, ಯಾರು ಹೇಳಪ್ಪ?
ನೋಡ್ರು ಲೋಚು ಫೋನ್ ಯೂಸ್ ಮಾಡೋದು. ನಿಂಗೂ ಬರುತ್ತಾ ಫೋನ್ ಯೂಸ್ ಮಾಡೋಕ್ಕೆ? ಅಪ್ಪಿ ನನ್ನೊಂದು ತೋರಿಸ್ತೀನಿ ಕೊಡಪ್ಪಿ. ಅಪ್ಪಿ ನಾನು ನೋಡಿ ಹೆಂಗಿದ್ದೀನಿ, ಕಡ್ಡಿ ಆಗಿದ್ದೀನಿ.
ಏನಕ್ಕೆ ಇದು ಹಾಕೊಂಡಿರೋದು? ಜ್ವರ ಬಂದಿಲ್ವಾ?
ನಮ್ಮ ಅಪ್ಪ ಅಪ್ಪ ನಮ್ಮ ಅಮ್ಮನ ಫೋಟೋ ಇಲ್ವಾ? ಈಗ ನಮ್ಮ ಅಮ್ಮನ ಫೋಟೋ ಐತಿ.
ಅಮ್ಮ ಇದನ್ನ ಹಾಕಿರೋದು ನೋಡು.
ಅಮ್ಮ
ನಮ್ಮಮ್ಮ ಕ್ಯೂಟ್.
ಏನಮ್ಮ? ಅಕ್ಕಿ ಜಲ್ಡೆ ತಿರ್ಬೇಕ ಬರಕ್ ಹೋಗೈತೆ. ನಮ್ಮಮ್ಮ ಕುತ್ಕೊಂಡಿದ್ದ ಕುತ್ಕೊಳಲ್ಲ, ತಾಡ್ಕಿತ್ತಿ ಹೇಳ್ದ.
ಇವರು ಕರೆನ್ಸಿ ಹಾಕೋರಲ್ಲ.
ಈ ಅಜ್ಜಿ ಯಾಕ ಎಲ್ಲಿಗೆ ಬಂದೈತೆ? ಯಾಕಪ್ಪ ಅಜ್ಜಿ ಎಲ್ಲಿಗೆ ಬಂದೈತೆ?
ಹೋಗಪ್ಪಿ, ಹೋಗು, ತಿನ್ಕಬಾ. ಯಾಕೆ?
ಅಪ್ಪಿ ಬಾರ ಇಲ್ಲಿ. ಇವಾಗ ಬಂದ್ರೆ ಚಿರ್ಮುರಿ ನಿಂಗೆ, ಬರ್ಲಿಲ್ಲ ಅಂದ್ರೆ ಚಿರ್ಮುರಿ ಕೊಡಲ್ಲ. ನಾವು ಚಿರ್ಮುರಿ ಮಾಡ್ತೀವಿ ಇವಾಗ. ಅಕ್ಕಂಗೆ ಚಿರ್ಮುರಿ ತಿನ್ನೋ ಬೈಕ್ ಆಗೈತಂತೀವಿ. ಅಕ್ಕಂಗೆ ಚಿರ್ಮುರಿ ಮಾಡ್ತೀವಿ. ಬಂದ್ರೆ ಕೊಡೋದು ನಿನಗೆ, ಇಲ್ಲಿಗೆ ಬಂದ್ರೆ ಕೊಡೋದು ನಾನು. ಇಲ್ಲಿಗೆ ಬಂದು ನಿಂತ್ಕೊಂಡ್ರೆ ನಾನು ಕೊಡೋದು ಚಿರ್ಮುರಿ. ಅಲ್ಲ, ಹಿಂಗೆ ಆಯ್ ಮಾಡು. ಇವಾಗ ನೀನು ಆಯ್ ಮಾಡೋದೇ ನಾನು ಕೊಡೋದು. ಆಯ್ ಮಾಡು, ಮತ್ತು ನಿಂಗೆ ಚಿರ್ಮುರಿ ಕೊಡಲ್ಲ ಹೋಗು.
ಹಿಂಗನ್ನು.
ಹಿಂಗೆ ಆಯ್ ಮಾಡು, ಹಿಂಗೆ ಹಾಯ್. ನೀನು ಮಾಡು. ಮಾಡಲ್ವಾ? ಸುಂದರ. ಅಯ್ಯೋ ಅಯ್ಯೋ. ಹ್ಞೂ.
ಅಪ್ಪ ಸ್ಕ್ರೀನ್ ಫುಲ್ಲು ನೀನೇ ಕಾಣ್ತಿದ್ಯಾ? ಎಲೆ ಎಲೆ ಆದ್ರೆ ಅಲ್ಲೇ. ಇವನೋ ವಿಡಿಯೋ ಇವನೇ ನೋಡಿ ನಗ್ತಾವನೆ ಅಲ್ವಾ ಲಚ್ಚು? ಅಲ್ಲಿ ಕಾಣಿಸ್ತಿದ್ಯಾ ನೀನು? ಟಾಡಾ. ಇವನೋ ವಿಡಿಯೋ ಮಿಸ್ ಮಾಡ್ದಂಗೆ ಫುಲ್ಲು ನೋಡ್ತಾನೆ ಕುತ್ಕೊಂಡು ನನ್ನ ಮೊಬೈಲ್ ಇಸ್ಕೊಂಡು. ಆಯ್ ಮಾತ್ರ ಮಾಡಲ್ಲ. ಹೆಂಗ್ ನೋಡ್ತಾವನೆ, ಕ್ಯೂಟು. ಅದನ್ನ ಹಚ್ಚು ನೀನು ಕ್ಯೂಟ್ ಬಾಯ್ ನೋಡ, ಎಷ್ಟು ಕ್ಯೂಟಾಗಿ ಕಾಣ್ತೀಯ. ಕ್ಯೂಟಾ ನೀನು? ಹಾಂ, ಕ್ಯೂಟೇ ಬಿಡಪ್ಪ ನೀನು, ಸಖತ್ ಕ್ಯೂಟಾಗಿದ್ಯಾ ನಿಜವಾಗ್ಲೂ ಕ್ಯೂಟೇ ಅವನು. ಬ್ಲ್ಯಾಕ್ ಇದ್ರೂ ಏನೋ ಕ್ಯೂಟ್ ಅನಿಸುತ್ತೆ. ಬಾಳೆಹಣ್ಣು ತಿಂತೀಯ? ಸುಲಿಯೋದು ಬರುತ್ತೆ ನಿಂಗೆ? ನೀನು ಚೆನ್ನಾಗಿದ್ವಾ ವಿಡಿಯೋ? ಇನ್ನೊಂದು ಹಾಕ್ಕೊಡ್ಬೇಕಾ ನೋಡ್ತೀಯಾ? ಗೈಸ್, ಇವನು ನಿನ್ನೆ ಮೊನ್ನೆ ಈ ಲಾಸ್ಟ್ 4 ಡೇಸಿಂದ ಮಾಡಿರೋ ವ್ಲಾಗ್ಸ್ ಎಲ್ಲನೂ ಒಂದೂ ಸ್ಕಿಪ್ ಮಾಡ್ದಂಗೆ ಫಸ್ಟಿಂದ ಎಲ್ಲ ಇಕ್ಕೊಂಡು ನೋಡಿದ್ದಾನೆ ಇಷ್ಟೊತ್ತು ಕುತ್ಕೊಂಡು ನನ್ನ ಫೋನಲ್ಲಿ. ಚೆನ್ನಾಗಿದ್ವ ಎಲ್ಲನೂ? ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾನೆ, ಎಲ್ಲನೂ ಅರ್ಥ ಆಗುತ್ತೆ ಅವನಿಗೆ. ಕ್ಯಾಮ್ರಾ ಆನ್ ಮಾಡ್ದಂಗೆ ಮಾತಾಡಲ್ಲ ಅಷ್ಟೇ ಜಾಸ್ತಿ, ಕ್ಯಾಮ್ರಾ ಆನ್ ಮಾಡಿದ್ರೆ ಶೈ ಶೈಯ ನಿನಗೆ ನೋಡು. ಬಟ್ ಅವ್ನ ವಿಡಿಯೋ ಮಾತ್ರ ಚೆನ್ನಾಗಿ ನೋಡ್ತಾನೆ ಕುತ್ಕೊಂಡು, ಹಿಂಗೆ ಕಣ್ಣತ್ರನೇ ಫೋನ್ ತಗೊಂಡೋಗಿ ನೋಡೋದಲ್ವೇನಾ ನೀನು? ನಾನು ಕಾಣಿಸ್ತಿದ್ದೀನಲ್ಲ ಓಚು ಅಲ್ಲಿ? ಹಾಂ, ಫೋಟೋ ತೆಗಿಬೇಕೇನೋ? ಯಪ್ಪ, ಅವಾಗ್ಲಿಂದ ಹಿಂಗೆ ಬಾಚಣಿ ಇಟ್ಕೊಂಡು ಫೋಟೋ ತೆಗಿ ಫೋಟೋ ತೆಗಿ ಅಂತ ರೋದನೆ ಕೊಡ್ತಾವನೆ. ಇವೊಂದೊಂದು ಫೋಟೋ ತೆಗ್ದಿದ್ದೀನಿ, ಅದು ಕ್ಯೂಟಾಗಿ ಬಂದೈತೆ, ಸೈಡಲ್ಲಿ ಬೇಕಾದ್ರೆ ಹಾಕ್ತೀನಿ ನೋಡ್ಕೊಳ್ಳಿ. ಚೆನ್ನಾಗಿ ಬಂತು ಬಿಡಪ್ಪಿ ಫೋಟೋ ಒಂದು ಅವಾಗಲೇ. ಇವನು ಅಡಿಕ್ಟ್ ಆಗ್ತಾವನೆ ಬರ್ತಾ ಬರ್ತಾ ವಿಡಿಯೋಗೂ ಫೋಟೋಗೂ ಅಲ್ವೇನಾ? ಕ್ಯೂಟಾಗಿ ಬರ್ತಿದ್ಯಾ ಬಿಡು. ಇವತ್ತಿ ಒಂದು ಒಳ್ಳೆ ರೋದನೆ ಆಗೈತೆ ಯಪ್ಪ. ಏ ಏ ಇಳಿಯಲ್ಲ, ಏ ತಗ್ಗಿ ತಗ್ಗಿ. ಅಮ್ಮಿ, ಅವನಿಗೆ ಎಷ್ಟು ವರ್ಷ ನಮ್ಮಿ?
1 ದಶ.
ಏ 5 ವರ್ಷ ಅವನಿಗೆ.
ಹಾ, ಇಳ್ಸು ಇಳ್ಸು.
ಏ ತಗ್ಗಿ, ಇವನೇ ಫೋಟೋ ತಕ್ಕೋಬೇಕು ಅಂತ ಮಾಡಿ
ಇಲ್ಲ.
ತೋರ್ಸು
ಇವಾಗ ಅಲ್ಲೇ ಎಲ್ಲಿ ತೋರ್ಸು ಅಂತವನೆ.
ನಾನು ಒಂದನೇ ಕ್ಲಾಸ್ ಆಗ್ಲೇ ಒಂದು.
ಅಪ್ಪಿ, ಬಾಯ್ತಾ.
ಇಲ್ಲ.
ಯಾಕ ನೋಡ್ ತಿರ್ಗಾ ಮಾಡ್ತಾವನ ಅವನು.
ಸಾಕಾಯ್ತು, ಹೋಗಲೇ.
ತಕ್ಕೊಂಡಿದೀನಿ ಬಾರೋ, ಫೋಟೋ ತಕ್ಕೊಂಡು ನಿಜ ತಕ್ಕೊಂಡಿದೀನಿ, ಈಗ ತೋರಿಸ್ತೀನಿ ಬಾ. ಇನ್ನ ಬೇಕಂತೆ. ಒಳ್ಳೆ ತೀಟ್ಕೆ ಸವಾಸ ಐತೆ ನಮ್ದು. ಇವನ್ ಕಾಲ್ ಕಟ್ಟಾಕಿ ಒಳ್ಳೆ ತಂಗಿ ಹೆವಿ ತೀಟ್ಕೆ ಮಾಡ್ತಿದ್ದ ಅಂತ. ತೀಟ್ಕೆ ನೀನ್ ಹಿಂಗೆ ಇರು ಇವತ್ತು, ಇವತ್ತು ಫುಲ್ ಹಿಂಗೆ ಇರ್ಬೇಕು ನೀನು. ಎದ್ದೋಡಾಡು ಅಪ್ಪಿ, ಎದ್ದೋಡಾಡು, ಎದ್ದೋಡಾಡಪ್ಪ ಜಾಣ.
ಏನ್ ಮಾಡ್ಬೇಕು?
ಅವನಿಗೆ ಕುಯ್ಯಿ ಅಂತ ಬರ್ತಿಲ್ಲ, ತುಯ್ಯಿ ಅಂತ.
ಹಾ, ಓಡಾಡು, ಹಂಗೆ ಓಡಾಡು. ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ಲೋಚು?
ತಾಯಿ ಯಾವ್ದಲ್ಲ ಹೊಚ್ಚ ಸೋಪ್ ಹಾಕದ್ ನೀನು? ಹಾ, ಮೈಸೂರು ಚೋಪು. ಅಮ್ಮಿ ನೀನು
ಯಾವ್ದು ಹಾಕಲ್ಲ.
ಮತ್ ವೈಟ್ಗಿದ್ಯಾ? ಅವಾಗಲೇ ಹೇಳ್ದೆ ಮೈಸೂರು ಪಾಕ್ ಅಂತ.
ಹಾಕಲ್ಲ.
ಏ ಸುಳ್ಳು ಹೇಳ್ಬಾರ್ದು ನೀನು ಇವಾಗಲೇ.
ಹಂಗೆ ಅಲ್ಲಿ ನಾನು ಹಾಲು ಕುಡಿತೀನಿ, ಅದಕ್ಕೆ ಬೆಳ್ಳಗಾಗಲ್ಲ.
ಹೆಂಗಪ್ಪ ಹಾಕೊಳ್ಳೋದು? ಓ ಸೂಪರ್ ಬಿಡು. ಅಪ್ಪಿ ನೀನು ಹಾಲು ಕುಡಿಯಲ್ವೇನಾ?
ಕುಡಿತೀನಿ.
ಮತ್ತೆ
ಯಾಕೆ ಬೆಳ್ಳಗಿಲ್ಲ?
ಅಪ್ಪ ನಕ್ಕಿ ನಕ್ಕಿ ಹೊಟ್ಟೆನ ಬರ್ತೈತೆ. ಹೆಂಗ್ ಹಾಕೊಳ್ಳೋದು ಸೋಪ್ ತೋರ್ಸ್ ನೀನು.
ಹಿಂಗೆ. ನೀನು ಇಲ್ಲಿ ಬಾರಿ, ನೀನು ಫೋಟೋದಾಗ ಬೀಳ್ತಿ ಬಾ. ನಿನ್ನ ಹೆಸರೇನು?
ಅಬ್ಬಬ್ಬಬ್ಬ ರಾಜಕ್ಕನ.
ಕಾವ್ಯ.
ನಿನ್ನ ತಮ್ಮನ ಹೆಸರು?
ಯಾವ್ದಪ್ಪಿ ಸೋಪ್ ನಿಂದು?
ಡುಮ್ಮನ.
ಇವಾಗ ಹೇಳ್ಬೇಕು, ನೀನೇ ಅಲ್ವಾ ಹೇಳಿದ್ದು ವಿಡಿಯೋ ಮಾಡ್ಕ ಅಂತ. ಇವಾಗ ಹೇಳು, ಯಾವ ಸೋಪ್ ಹೇಳಿ ನಿಂದು?
ಚಿಕ್ಕವನು ಅವ್ನು ದೊಡ್ಡವನು? ನಿನ್ನ ತಮ್ಮನ.
ನಾನು ಊಟ ಮಾಡ್ತಿದ್ದೀನಿ ಇವಾಗ. ಟೈಮ್ 7:50 ಆಗಿದೆ. ಆ್ಯಂಡ್ ಪೂಜೆ ಕೂಡ ಮಾಡಿದೆ ಇವತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ರಂಜಿತ್ ಬರ್ತಾರೆ, ಲೀವ್ ಇದೆ ನಾಳೆ, ವೀಕೆಂಡ್ ಅಲ್ವಾ, ಸ್ಯಾಟರ್ಡೆ ಸಂಡೇ. ನಾಳೆ ಬರ್ತಾರೆ. ಸಂಡೇ ನಾವು ರಿಟರ್ನ್ ಬೆಂಗಳೂರಿಗೆ ಹೊರಡ್ತಿದ್ದೀವಿ. ಚೆನ್ನಾಗಿತ್ತು ಈ ಒಂದು ವಾರ, ಆರಾಮಾಗಿ ರೆಸ್ಟಲ್ಲೇ ಇದ್ದೆ, ಏನು ಕೆಲಸನೇ ಮಾಡಿಲ್ಲ, ಬರೀ ಊಟ ಮಾಡೋದು, ಓಡಾಡಿರೋದಷ್ಟೇ. ಓಡಾಡಿರೋದು ಅಂದರೆ ವಾಕ್ ಮಾಡಿರೋದು ಮನೆ ಹತ್ರನೇ. ಮತ್ತು ಇನ್ನು ಯಾವಾಗ ಬರ್ತೀನೋ ಗೊತ್ತಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲ್ಕೋಬೇಕು ಅಷ್ಟೇ ಗೈಸ್. ಈ ವ್ಲಾಗ್ ಹೇಗೆ ಹೇಗೆ ಬಂದಿದೆ ಈ ವ್ಲಾಗ್ ಅಂತಲೇ ಗೊತ್ತಿಲ್ಲ. ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಇವತ್ತಿನ ಡೇ ಹೇಗಿತ್ತು ಅಂತ. ಇನ್ನೆಲ್ಲಿ ಮನೆಯಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ನಾಳೆ ಹೊಲ್ದ ಹತ್ರ ಹೋಗೋಣ ಅಂತ ಅಂದಿದ್ದಾರೆ ಅಮ್ಮ, ಸುಮ್ಮನೆ ಓಡಾಡ್ಕೊಂಡು ಬರೋಣ ಅಂತ. ಹೊಲ್ದ ಹತ್ರ ಹೋದರೆ ಶೂಟ್ ಮಾಡ್ತೀನಿ ನಾನು, ಓಕೆನಾ? ಆ್ಯಂಡ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್. ಆ್ಯಂಡ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಇವತ್ತು ಅಪ್ಲೋಡ್ ಮಾಡಿದ ವೀಡಿಯೋಗೆ ಗೆಸ್ ಮಾಡಿದ್ದೀರಾ ನೀವು ಪ್ರೆಗ್ನೆಂಟ್ ಅಂತ. ಕಮೆಂಟ್ಸ್ನ ನೋಡ್ತಾ ಇದ್ದೀನಿ, ಬಟ್ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೊಂದು ಫ್ಯೂ ಡೇಸ್ ವೆಯ್ಟ್ ಮಾಡಿ, ನಾನು ಏನು ಅಂತ ಅಂದರೆ ರಿವೀಲ್ ಮಾಡ್ತೀನಿ ಪ್ರೆಗ್ನೆಂಟ್ ಅಂತಲೇ. ನನಗೆ ನಿಮ್ಮನ್ನು ವೆಯ್ಟ್ ಮಾಡ್ಸೋದು ಅಷ್ಟು ಇಷ್ಟ ಆಗಲ್ಲ, ಅದೇನೋ ನನಗೆ ಹೇಳ್ಕೊಂಬಿಡ್ಬೇಕು, ನಮ್ಮ ಫ್ಯಾಮಿಲಿಯವರೇ ಅಲ್ವಾ ಅವರು. ಇವಾಗ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ಹೇಳಿದ್ದೀನಿ ಅಂದಾಗ ನೀವು ನನ್ನ ಫ್ಯಾಮಿಲಿಯವರೇ ಅಲ್ವಾ, ನನ್ನ ಫ್ಯಾಮಿಲಿಗೂ ಹೇಳ್ಕೊಬೇಕು, ಯೂಟ್ಯೂಬ್ ಫ್ಯಾಮಿಲಿಗೂ ಅಂತ ಅನಿಸುತ್ತೆ. ಬಟ್ ಮನೆಯಲ್ಲಿ ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಆ್ಯಂಡ್ ಹೇಳ್ತೀನಿ ಆ ಸ್ಟೋರಿ ಏನು ಅಂತ ಅಂದ್ಬಿಟ್ಟು ಅಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, good night.